ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ 10 ಹೆಸರಿಗೆ. ಸೊ ಇನ್ನೂ ನಮ್ಮ ಚಾನಲ್ನ ಯಾರು subscribe ಮಾಡ್ಕೊಂಡಿಲ್ವೋ subscribe ಮಾಡ್ಕೊಳ್ಳಿ, ಹಾಗೂ ವಿಡಿಯೋನ ಫುಲ್ ನೋಡಿ. ನಿಮ್ಮ ಹೆಸರು ಕೂಡ ಬರ್ಬೋದು, ನಿಮ್ಮ ಹೆಸರು ಬಂದೇ ಬರುತ್ತೆ. ವಿಡಿಯೋನ ಫುಲ್ ನೋಡೋದು ಭಾಳ ಇಂಪಾರ್ಟೆಂಟು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ subscribe ಮಾಡಿ. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿನ ಕವನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡಿದ್ರೆ ತುಂಬ ಜನರಿಗೆ ಪ್ರಮೋಟ್ ಆಗುತ್ತೆ ವಿಡಿಯೋ, ಸೊ ಹೋಗುತ್ತೆ. ಸೊ ತುಂಬ ಜನ ನೋಡ್ತಾರೆ ಮತ್ತು ಅವ್ರ ಹೆಸರು ಕಮೆಂಟ್ ಮಾಡ್ತಾರೆ. ಸೊ ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಯಾರು ಲೈಕ್ ಮಾಡ್ತಾರೋ ಅವರ ಹೆಸರು ಮೊದಲು ಬರುತ್ತೆ, ಅವರ ಹೆಸರಿನ ಕವನ ಮೊದಲು ಬರುತ್ತೆ ಅಂತ ಒಂದು ನಿಮಗೆ ಹಿಂಟ್ ಕೊಡ್ತಾ ಇದ್ದೀನಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು subscribe ಮತ್ತು ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿದರೆ ಮಾತ್ರ ನಿಮ್ಮ ಹೆಸರಿನ ಕವನ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಪುನೀತ್ ಅಂತ. ಸೊ ಪುನೀತ್ ಅವರು ಕಮೆಂಟ್ ಮಾಡಿದರೆ ಪುನೀತ್ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆತನಕ್ಕೆ ಸದಾ ನಿಮ್ಮ ಮತ, ನಿಮ್ಮ ಮಾತಿನ ಶೈಲಿಯೇ ಅದ್ಭುತ, ಸದಾ ಅಂದವಾದ ಚಂದವಾದ ಬದುಕು ನಿಮ್ಮದಾಗಲಿ ಪುನೀತ. ಸೊ ಪುನೀತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಶ್ರಾವಣಿ ಅಂತ. ಸೊ ಶ್ರಾವಣಿ ಅವರು ಕಮೆಂಟ್ ಮಾಡಿದರೆ ಶ್ರಾವಣಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಕೋಗಿಲೆ ನಾಚುವಂಥ ಧ್ವನಿ, ಸದಾ ಮಿನುಗುವ ನಿಮ್ಮ ಕನಸಿನ ಮಣಿ, ಇನ್ನೂ ಎತ್ತರಕ್ಕೆ ಬೆಳೆಯರಿ, ಬದುಕಿನ ಪುಸ್ತಕದಲ್ಲಿ ಸಾಧಿಸಿ ನೀವು ಶ್ರಾವಣಿ. ಸೊ ಶ್ರಾವಣಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುಮಾ ಅಂತ. ಸೊ ಸುಮಾ ಅವರು ಕಮೆಂಟ್ ಮಾಡಿದರೆ ಸುಮಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಧನಾತ್ಮಕತೆಯ ಧಾಮ, ನಿಮ್ಮ ಸಾಧನೆಯ ಪಥ ಆಗಲಿ ಒಂದು ಅದ್ಭುತವಾದ ಆಯಾಮ, ಸದಾ ಸಾಧಿಸುತ್ತಲಿರಿ ನೀವು ಸುಮಾ. ಸೊ ಸುಮಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪದ್ಮ ಅಂತ. ಸೊ ಪದ್ಮ ಅವರು ಕಮೆಂಟ್ ಮಾಡಿದರೆ ಪದ್ಮ ಅವ್ರ ಬಗ್ಗೆ ಒಂದು ಕವನ. ಸದಾ ನಿಷ್ಠೆಯಿಂದ ಮಾಡುವಿರಿ ನೀವು ಕರ್ಮ, ನಿಮ್ಮ ಮಾತಿನಲ್ಲಿದೆ ಅರ್ಥಗರ್ಭಿತವಾದ ಮರ್ಮ, ಸದಾ ಪ್ರಕಾಶಿಸುತ್ತಲಿರಿ ನೀವು ಪದ್ಮ. ಸೊ ಪದ್ಮ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಕೌಸಲ್ಯ ಅಂತ. ಸೊ ಕೌಸಲ್ಯ ಅವರು ಕಮೆಂಟ್ ಮಾಡಿದರೆ ಕೌಸಲ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನೀವೇ ಮಾನ್ಯ, ನಿಮ್ಮ ಆತ್ಮವಿಶ್ವಾಸದ ಮನ ಅಸಾಮಾನ್ಯ, ಸದಾ ಕುಶಲವಾದ ಬದುಕು ನಿಮ್ಮದಾಗಲಿ ಕೌಸಲ್ಯ. ಸೊ ಕೌಸಲ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಮೇಶ ಅಂತ. ಸೊ ರಮೇಶ್ ಅವರು ಕಮೆಂಟ್ ಮಾಡಿದರೆ ರಮೇಶ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತೇ ಎಲ್ಲರಿಗೂ ಆಕರ್ಷ, ನಿಮ್ಮ ಉತ್ತಮ ಕೆಲಸಗಳಿಗೆ ಬೇಗನೆ ಸಿಗಲಿ ಶಬಾಷ, ಸದಾ ರಾಜನಂತೆ ಮೆರೆಯಿರಿ ನೀವು ರಮೇಶ. ಸೊ ರಮೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನವಂತ ಅಂತ. ಸೊ ನವಂತ ಅವರು ಕಮೆಂಟ್ ಮಾಡಿದರೆ ನವಂತ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆತನಕ್ಕೆ ಸದಾ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವರಿ ಹಿತ, ಇನ್ನೂ ಎತ್ತರಕ್ಕೆ ಬೆಳೆದು ಖುಷಿಯಾಗಿರಿ ಎಂದಿಗೂ ನೀವು ನವಂತ. ಸೊ ನವಂತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಂಕರ್ ಅಂತ. ಸೊ ಶಂಕರ್ ಅವರು ಕಮೆಂಟ್ ಮಾಡಿದರೆ ಶಂಕರ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನಲ್ಲಿ ನೀವು ಅದ್ಭುತವಾದ ತಾರ, ಎಂದಿಗೂ ನೀವು Kannada ದ ಕುವರ, ಸದಾ ಮುನ್ನುಗ್ಗಿ ಜಯವಾಗಲಿ ನಿಮಗೆ ಶಂಕರ. ಸೊ ಶಂಕರ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಹಿತ ಅಂತ. ಸೊ ಹಿತ ಅವರು ಕಮೆಂಟ್ ಮಾಡಿದರೆ ಹಿತ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಬಯಸುವರಿ ನೀವು ಹಿತ, ನಿಮ್ಮ ಬದುಕಾಗಲಿ ಖುಷಿಯ ಅಂಶಗಳು ತುಂಬಿದ ಚರಿತ, ಸದಾ ಹಿತವಾಗಿರಲಿ ನಿಮ್ಮ ಬದುಕು ಹಿತ. ಸೊ ಹಿತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ದೀಪಿಕಾ ಅಂತ. ಸೊ ದೀಪಿಕಾ ಅವರು ಕಮೆಂಟ್ ಮಾಡಿದರೆ ದೀಪಿಕಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ಮನಮೋಹಕ, ನಿಮ್ಮ ಬದುಕಿನ ಪ್ರತಿಕ್ಷಣದಲ್ಲೂ ನೀವೇ ನಾಯಕಿ, ಸದಾ ದೀಪದಂತೆ ಬೆಳಗಿ ನೀವು ದೀಪಿಕಾ. ಸೊ ದೀಪಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು, ಕೊನೆಯ ಹೆಸರು ಬಂದು ಮೆಹಬೂಬಾ ಅಂತ. ಸೊ ಮೆಹಬೂಬಾ ಅವರು ಕಮೆಂಟ್ ಮಾಡಿದರೆ ಮೆಹಬೂಬಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನಲ್ಲಿ ಸದಾ ಆಗಲಿ ಒಳ್ಳೆತನದ ಲಾಭ, ನಿಮಗಾಗಲಿ ನಿಮ್ಮ ಗುರಿಯ ಮೆಟ್ಟಲು ಹತ್ತಲು ಅತಿ ಸುಲಭ, ಸದಾ ಮೆರೆಯುತ್ತಲಿರಿ ನೀವು ಮೆಹಬೂಬಾ. ಸೊ ಮೆಹಬೂಬಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ, ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ಸೊ ಒಂದೊಂದಾಗಿ ಒಂದೊಂದಾಗಿ ಬರಿತಾ ಇದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರಿಗೂ ಕವನ ಬರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಾನು ನೋಡ್ತಿದ್ದೀನಿ. ಆದರೂ ಏನು ಮಾಡೋಣ, ತುಂಬ ಹೆಸರುಗಳು ಬರ್ತಾ ಇದ್ದಾವೆ, ಎಲ್ಲರದ್ದು ತೊಗೊಂಡು ಬರೆಯೋಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ನಿಮ್ಮ ಹೆಸರು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ subscribe ಮಾಡಿ. ಹಾಗೂ ನಿಮಗೆ ಇಂಡಿವಿಜುವಲ್ ಆಗಿ ಕವನ ಬೇಕಿತ್ತಂದರೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ. ಸೊ ಜಾಯ್ನ್ ಆದರೆ ನಿಮಗೆ ಇಂಡಿವಿಜುವಲ್ ಆಗಿ ಕವನ ಬರೆದು ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.